ಎಂ ಸಿದ್ದರಾಮಯ್ಯ ರಾಜಕೀಯ ಕೊನೆಗಾಲದಲ್ಲಿ ಸತೀಶ್ ಜಾರಕಿಹೊಳಿ ಮುನ್ನಡೆಸ್ಕೊಂಡು ಹೋಗ್ತಾರೆ ಬರ್ತಾರೆ ನೋಡ್ರಿ ಯಾರ್ಯಾರೋ ಹೇಳೋದಕ್ಕೆಲ್ಲ ಅದಕ್ಕೇನು ಬೆಲೆ ಬರಲ್ಲ ಪಕ್ಷದ ಹೈಕಮಾಂಡ್ ಹೇಳಿದರೆ ಅದ್ರ ಬಗ್ಗೆ ಚರ್ಚೆ ಮಾಡಿ ಸುಮ್ಮನೆ ಎಲ್ಲ ತೇವು ತೀಟೆಗೆ ಮಾತಾಡೋದೆಲ್ಲ ಎಲ್ಲ ಗಣನೆ ತೊಗೊಳಕಾಗಲ್ಲ ಪಕ್ಷ ಹೈಕಮಾಂಡ್ ಏನು ನಿರ್ಧಾರ ಮಾಡ್ತದೆ ಅದಕ್ಕೆಲ್ಲರೂ ಭದ್ರಾಗಿರ್ತೀವಿ ಎಲ್ಲರೂ ಭದ್ರಾಗಿರ್ಬೇಕು ವರ್ಷ ಈಗ ಯಾರು ಸಿದ್ದರಾಮಯ್ಯವರು ಇಳಿಬೇಕು ಅಂತನೋ ಸಿದ್ದರಾಮಯ್ಯನವ್ರು ಬೇಡ ಅಂತ ಯಾರಾದರೂ ಹೇಳಿದಾರಾ ಸಿ ಸಿಎಮ್ ಆಗಿದ್ರಲ್ವಾ ಯಾರಾದರೂ ಸಿದ್ದರಾಮಯ್ಯವ್ರು ಇಳಿಬೇಕು ಅವರ ನಾಯಕತ್ವ ನಮಗೆ ಬೇಡ ಅಂತ ಯಾರಾದರೂ ಶಾಸಕರಾಗಲಿ ಲೀಡರ್ಸ್ ಆಗಲಿ ಯಾರಾದರೂ ಹೇಳಿದ್ದಾರಾ ಅಂಥ ಪ್ರಶ್ನೆನೇ ಉದ್ಭವಿಸಿದ್ರಿ ಈಗ ಅದಕ್ಕೆ ಈಗ ನಾನು ಹೇಳೋದು ಕೊನೆಗಾಲ ಏನಿಲ್ಲ ನಮಗಿನ್ನ ಗಟ್ಟಿಯಾಗೆ ಇದ್ದಾರೆ ಸಿದ್ದರಾಮಯ್ಯನವರು ನಮಗಿನ್ನ ಏಜಲ್ಲಿ ಇಪ್ಪತ್ತೈದು ಮೂವತ್ತು ವರ್ಷ ದೊಡ್ಡವರು ಆದರೂ ಕೂಡ ಇನ್ನು ನಮಗಿನ್ನ ಶಕ್ತಿಯುತವಾಗಿ ಅವರೇ ಭಾಳಷ್ಟು ನಾಲೆಡ್ಜ್ ಇರುವಂಥವ್ರು ಅವರ ಅವಶ್ಯಕತೆ ರಾಜ್ಯಕ್ಕಿದೆ ಅವರ ಮಾರ್ಗದರ್ಶನ ಬೇಕಾಗ್ತದೆ ಮುಂದಿನ ದಿನಗಳಲ್ಲಿ ಅವರೇ ಮುಂದಿನ ಈಗ ಅದೇ ನಾನು ಹೇಳಿದ್ನಲ್ಲ ಯಾರ್ಯಾರು ಹೇಳಿದ್ರೆ ಅದಕ್ಕೆ

ಅಭ್ಯರ್ಥಿನ ಅಂತ ಸಂದರ್ಭ ಬಂದಾಗ ಆಯ್ಕೆ ಮಾಡ್ಬೋದು ಅವ್ರು ಮಾಡ್ತಾರೆ ಬಟ್ ಈಗ ಅಂತ ಪ್ರಶ್ನೆ ಈಗೇನಿಲ್ಲ ಚರ್ಚೆ ಅಂದ್ರೆ ನೀವು ಮೀಡಿಯಾದವ್ರು ಬಿಡ್ತಾ ಇಲ್ಲ ಅವ್ರು ಏನೋ ಒಂದು ಹೇಳ್ತಾರೆ ಅದನ್ನೇ ನೀವು ಕೇಳ್ತಾ ಇರ್ತೀರಿ ಕ್ವಶನ್ ಮಾಡಿ ನಾವೇನಾರೋ ಒಂದು ಉತ್ತರ ಕೊಡಬೇಕು ಕೆಲವರು ಭಯತಪ್ಪಿ ಏನೋ ಒಂದು ಹೇಳ್ಬಿಡ್ತಾರೆ ಬೆಂಬಲ ನೋಡಿ ಇಲ್ಲಿ ಪಾರ್ಟಿ ಇದೆ ಪಾರ್ಟಿ ಬಿಟ್ಟು ಬೇರೆ ಇಲ್ಲ ಪಾರ್ಟಿ ನಿರ್ಧಾರ ಹೈಕಮಾಂಡ್ ನಿರ್ಧಾರ ಅಂತಿಮ ನಿರ್ಧಾರ